ನೆರೆವ ಪುರದೊಳು ಬಿರಿಯವ ನೆನೆಸಿದ ಪರಮ ಪುರುಷ ಹರಿಚರಿತವ ಬಾಳೆ. ಪಾಡಿ ಪುಗಳರತಿ ಮೋದದನಿಪುದು ತುರಕಿನ ಭಾಗ್ಯ ಸುಧಾವೆಲ್ಲವೋ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ಹರೇ, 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 ರಾಮ ಹರೇ ಜಯ. ಚೋದ್ಯವೆನಿಸುವ ಚೋಳ ದೇಶದಿ ಸತ್ಯ ಚೋಳ ಎಂಬ ರಾಜ ಚೋದ್ಯವೆನಿಸುವ ಮದಾಗಿ ಶನಿಯ ಪ್ರಭಾವದಿಂದ ಇರುತ್ತಲೇ ರಾಮ ಹರೇ ಜಯ. ಆ ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಅಂಗ, ವಂಗ, ಕಳಿಂಗ, ಕಾಶ್ಮೀರ, ಕುಂತಳ, ಮಾಳವ, ಸಿಂಧು, ಸೌರಾಷ್ಟ್ರ, ಗುರ್ಜರ, ಬರ್ಬರ, ನೇಪಾಳ, ಇದಕ್ಕೆ ಹೇಳ್ತಾರೆ ಚಪ್ಪನ್ನೈವತ್ತಾರು ದೇಶ ಅಂತ. ಈ ಚಪ್ಪನ್ನೈವತ್ತಾರು ದೇಶದಲ್ಲಿ ಅತಿ ಶ್ರೇಷ್ಠವಾದ ಪಟ್ಟಣ ಚೋಳ ದೇಶ. ಆ ಚೋಳ ದೇಶವನ್ನು ಸತ್ಯೇಂದ್ರ ಚೋಳ ಎಂಬತಕ್ಕಂಥ ಮಹಾರಾಜ ತಾನು ಬಹಳ ಭಕ್ತಿಯುತನಾಗಿ, ಧೈರ್ಯವಂತನಾಗಿ, ವಿದ್ಯಾವಂತನಾಗಿ, ಸಕಲ ಸದ್ಗುಣ ಸಂಪನ್ನನಾಗಿ ತಾನು ರಾಜ್ಯಭಾರ ಮಾಡ್ತಾ ಇದ್ದಾನೆ. ಭಗವಂತ ಕೊಟ್ಟಂತ ಸಕಲ ಐಶ್ವರ್ಯವೆಲ್ಲವೂ ಅವನಿಗಿದೆ, ಕಡಿಮೆ ಏನಿಲ್ಲ. ತುಂಬಿ ತುಳುಕಾಡುತ್ತಿದೆ ಐಶ್ವರ್ಯ ಲಕ್ಷ್ಮಿ ಅವನ ಪಟ್ಟಣದಲ್ಲಿ. ಸತಿ ಸುತರಿಂದೊಡಗೂಡಿ ಪ್ರಜೆಗಳಿಂದ, ಮಂತ್ರಿ ಮಾಗದರಿಂದ, ಸೇನಾಪತಿಗಳಿಂದ ಸುಖವಾಗಿದ್ದಾನೆ. ಎಲ್ಲ ಭಾಗ್ಯವನ್ನು ಭಗವಂತ ನಮಗೆ ಕೊಟ್ಟಾಗ ಈ ಮನುಷ್ಯನಿಗೆ ಬರಬೇಕಾದ್ದೊಂದಿದೆ, ಬರಬಾರದ್ದೊಂದಿದೆ. ಇವೆರಡು ಬಹಳ ಮುಖ್ಯವಾದವು. ಮನುಷ್ಯನಿಗೆ ಬರಬೇಕಾದ್ದು ಅಂದ್ರೆ ಸಾತ್ವಿಕ ಗುಣ, ಧರ್ಮಗುಣ, ದಯಾಗುಣ. ಈ ಬರಬಾರದ್ದು
ಅದೇ ಬಿಡಬಾರ್ದು.
ನಾನು. ಅದು ಬಂದ್ಬಿಟ್ರೆ ಇನ್ಯಾವುದು ಬೇಕಿಲ್ಲ.
ಅಗ್ನಿ ಹುಟ್ಟಿದ ಸ್ಥಳವನ್ನ ಯಾವ ರೀತಿಯಾಗಿ ತಾನು ಹುಟ್ಟಿದ ಸ್ಥಳವನ್ನೇ ನಾಶ ಮಾಡಿಕೊಳ್ಳುತ್ತೋ ಹಾಗೆ ಅಹಂಕಾರ ಮನುಷ್ಯನಲ್ಲಿ ಉತ್ಪತ್ತಿ ಆಗ್ಬಿಟ್ರೆ ಅವನು ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ, ತನ್ನನ್ನು ತಾನೇ ನಾಶ ಮಾಡ್ಕೋತಾನಂತೆ. ಅದಕ್ಕೆ ಹೇಳ್ತಾರೆ, ನಾನು ನಾನೆನದಿರೋ ಎಲೆ ಮಾನವ, ನಾನು ನಾನೆನದಿರೋ ಎಲೆ ಮಾನವ, ನಿನ್ನ ಜನ್ಮದ ಅರ್ಥವ ಗ್ರಹಿಸಿ ನೋಡೋ, ಜನ್ಮದ ಅರ್ಥವ ಗ್ರಹಿಸಿ ನೋಡೋ, ನಾನು ನಾನೆನದಿರೋ ಎಲೆ ಮಾನವ. ಅನ್ನದಿ ಬೆಳೆದ ಕಾಯ ನಿನ್ನದೇನೋ, ನಾಳೆ ಕರ್ಮದಲ್ಲಿ ಹೋಗುವ ಪ್ರಾಣ ನಿನ್ನದೇನೋ. ಅನ್ನದಿ ಬೆಳೆದ ಕಾಯ ನಿನ್ನದೇನೋ, ನಾಳೆ ಕರ್ಮದಲ್ಲಿ ಹೋಗುವ ಪ್ರಾಣ ನಿನ್ನದೇನೋ. ನಾನು ನಾನೆನದಿರೋ ಎಲೆ ಮಾನವ. ನಾನು ನಾನು ಅಂತಕ್ಕಂಥ ಅಹಂಕಾರ ನಿನಗೆ ಯಾಕಪ್ಪ? ಅನ್ನದಿಂದ ಬೆಳೆದ ಈ ದೇಹ, ಈ ಕಾಯ ನಿನ್ನದೇ. ನಾಳೆ ನವರಂಧ್ರದಲ್ಲೊಂದು ರಂಧ್ರದಲ್ಲಿ ಹೋಗ್ತಕ್ಕಂಥ ಈ ಪ್ರಾಣ ನಿನ್ನದೇ. ಯಾವುದು ನಿನ್ನದಲ್ಲ. ಸುರಿವ ಮಳೆ ನಿನ್ನದೇನೋ, ಹರಿವ ನದಿ ನಿನ್ನದೇನೋ, ಬೀಸುವ ಗಾಳಿ ನಿನ್ನದೇನೋ, ನಿನ್ನ ತನುವಿನೊಳಗಿರ್ತಕ್ಕಂಥ ಪ್ರಾಣ ತಾನೇ ನಿನ್ನದೇನೋ. ಏ, ನಾನು ಹುಟ್ಟುಬಿಟ್ಟಿದ್ದೀನಿ, ನಾನು ಸಾಯೋದೇ ಇಲ್ಲ, ನಾನು ಬೇಕಾದ ದಿನ ಸಾಯ್ತೀನಿ ಅಂದ್ರೆ ಅದು ಕೂಡ ನಿನ್ನ ಕೈಲಿ ಸಾಧ್ಯವಿಲ್ಲ. ಎಲ್ಲವೂ ಕೂಡ ಭಗವಂತನ ಅಧೀನ. ಪರಮಾತ್ಮ ಎಲ್ಲವನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡು ನಮ್ಮನ್ನ ಗೊಂಬೆಗಳಾಗಿ ನಮ್ಮನ್ನು ಈಚೆಗೆ ಬಿಟ್ಟಿದ್ದಾನೆ ಅಂದಮೇಲೆ ಅವನ ಆಡಿಸಿದಂತೆ ಹಾಡುವ ಕೈಗೊಂಬೆಗಳು ನಾವು. ಅದಕ್ಕೋಸ್ಕರವಾಗಿ ನಾನು ಅಂತಕ್ಕಂಥದ್ದನ್ನ ಮನುಷ್ಯ ತಾನು ಬಿಟ್ಟರೆ ಸುಖಿ ಆಗಬಾರ್ತಾನೆ. ನಾನು ಅಂತಕ್ಕಂಥದ್ದು ಏನಾದ್ರು ಪ್ರಾಪ್ತವಾದರೆ ಯಾವುದೇ ಒಂದು ವಿಧವಾಗ್ತಕ್ಕಂಥ ವ್ಯವಹಾರದಲ್ಲಿರಬೇಕು, ಇರ್ಬೋದು. ಒಂದು ಹಾರ್ಮೋನಿಯಂ ನುಡಿಸೋದ್ರಲ್ಲೇ ಇರ್ಬೋದು, ಒಬ್ಬ ಕತೆ ಮಾಡೋರಾಗಿರ್ಬಹುದು, ಒಬ್ಬ ತಬಲಾ ಹೊಡೆಯೋರಾಗಿರಬಹುದು. ನಾನು ಅಂತಕ್ಕಂಥದ್ದು ಬರಬಾರದು. ಮನುಷ್ಯನ ಜೀವನದಲ್ಲಿ ಅದು ಬಹಳ ಕೆಟ್ಟದ್ದು. ಅಂತಹ ನಾನು ಎಂಬ ಅಹಂಕಾರ ಯಾವ ಈ ಸತ್ಯೇಂದ್ರ ಚೋಳ ಮಹಾರಾಜನಿಗೆ ಪ್ರಾಪ್ತವಾಗ್ಬಿಡ್ತು. ಯತಿಗಳನ್ನ, ದೈವಭಕ್ತರನ್ನ, ಧರ್ಮಾತ್ಮರನ್ನ ಕಂಡರೆ, ಯೋಗಿಗಳನ್ನು, ಸನ್ಯಾಸಿಗಳನ್ನ ಕಂಡರೆ ಅವಮಾನಿಸಲು ಯತ್ನಿಸಿದ. ಒಂದು ಸಾರಿ ತನ್ನ ಅರಮನೆಗೆ ಬಂದಂತ ಒಬ್ಬ ಬ್ರಾಹ್ಮಣ ಪುತ್ರನ ಹೀಯಾಳಿಸಿದ.
ವೇದವನ್ನು ಹೇಳ್ತಕ್ಕಂಥವರು ಬ್ರಾಹ್ಮಣರು. ಅವನು ಶಾಪ ಕೊಟ್ಟ, ಏನಂತ? ನೀನ್ ತಿನ್ನುವ ಅನ್ನ ಉಳುವಾಗಲಿ ಹೋಗು. ತಿನ್ನುವ ಅನ್ನ ಉಳುವಾದ ಮೇಲೆ ಮನುಷ್ಯ ಪ್ರಪಂಚದಲ್ಲಿ ಬದುಕೋದು ಯಾಕೆ? ಅನ್ನವೇ ತ್ರಾಣ, ಅನ್ನವೇ ಪ್ರಾಣ, ಅನ್ನವೇ ದೈವ, ಅನ್ನವೇ ಮೋಕ್ಷ ಮನುಷ್ಯನಿಗೆ. ಈ ಕಲಿಯುಗದಲ್ಲಿ ಅನ್ನವೇ ಪ್ರಾಣವಾಗಿರುವಾಗ ತಿನ್ನುವ ಅನ್ನ ಉಳುವಾಗಲಿ ಎಂದಾಗ ಯಾವ ಮಹಾರಾಜ ಊಟಕ್ಕಾಗಿ ಕುಳಿತುಕೊಂಡರೆ ಆ ಅನ್ನದ ಮೇಲೆ ಕೈ ಇಟ್ಟರೆ ಸಾಕು, ಆ ಅನ್ನದಿಂದ ಹುಳುಗಳು ಪಿತಿ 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 ಪಿತಿ. ಅಹಂಕಾರ ಯಾವಾಗ ಪ್ರಾಪ್ತವಾಯಿತೋ ಮಹಾನುಭಾವನಾಗ್ತಕ್ಕಂಥ ಶನೇಶ್ವರ ಸ್ವಾಮಿ ಎಂಟನೇ ಕಡೆ ವಕ್ರಿಸಿಕೊಂಡ. ಅವನಿಗೆ ಅಷ್ಟಮ ಸ್ಥಾನವನ್ನು ಸೇರಿದ. ಪರಮಾತ್ಮನ ಕ್ರೂರವ ದೃಷ್ಟಿ ಅತಿ ಆಯಿತು. ಈ ಬೆನ್ನಿನಲ್ಲಿ ಬೆನ್ನು ಬಡಿ ಅಂತಕ್ಕಂಥ ಒಂದು ಗಾಯವಾಗ್ಬಿಡ್ತದೆ. ಸಾಮಾನ್ಯವಾದ ಗಾಯ ಅಲ್ಲ ಅದು. ಆ ಗಾಯಕ್ಕೆ ಒಂದು ಹೆಸರು ಹೇಳ್ತಾರೆ ನಮ್ಮ ಹಿರಿಯವರು ಹಳ್ಳಿ ಕಡೆ, ಏನಂತ? ಕಂಡ್ರೆ ಬಿಟ್ಬಿಡ್ಬಾ, ಕಾಣ್ದಿದ್ರೆ ಕರ್ಕೊಂಬ ಅಂತ. ಕಂಡ ತಕ್ಷಣ ಔಷಧೋಪಚಾರವನ್ನು ಮಾಡಿಸಿ ಒಳ್ಳೆ ವೈದ್ಯರಿಂದ ಅದನ್ನ ಉಪಚರಿಸಿದ್ರೆ ಮನುಷ್ಯ ಬದುಕ್ತಾನೆ ಆ ಗಾಯವಾದಂಥವನು. ಇಲ್ಲ ಅದೇನಾದ್ರು ಅಸಹ್ಯ ಮಾಡಿ ನಾವು ದೊಡ್ಡ ಮಚ್ಚ ಈ ಕನ ಉತ್ತರ ಪ್ರಸಾದ ಈ ಕನ, ಆಮೇಲೆ ನೋಡೋಣ, ಈ ಡಾಕ್ಟರ್ ತೋರ್ಸೋಣ ಅಂತ ಕಾಲ ಕಳೆದ್ಬಿಟ್ರೆ ಮನುಷ್ಯ ಬದುಕಕ್ಕೆ ಸಾಧ್ಯವಿಲ್ಲ. ಅಂತಹ ಭಯಾನಕವಾದಂಥ ನೊಣ ಈ ಬೆನ್ನಿನ ನರದ ಮೇಲೆ ಹಾಕ್ಬಿಡುತ್ತೆ. ಆ ರಕ್ತ ಕೀವು ಹರಿಯುತ್ತಿದೆ, ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ. ಪರಮಾತ್ಮ ಶನೇಶ್ವರ ಸ್ವಾಮಿ ಯಾವಾಗ ಅವನಿಗೆ ಕ್ರೂರನಾಗ್ಬಿಟ್ನೋ, ನಂಬಿದ ಸತಿಸುತರು ದೂಡಲಾರಂಭಿಸಿದರು. ಕೈ ಮುಗಿದು ನಿಲ್ಲುತ್ತಿದ್ದ ಪ್ರಜೆಗಳೇ ಕೈ ತೋರಿಸಿ ಚೀ ತೂ ಅನ್ನುತ್ತಿದ್ದಾರೆ. ಇಲ್ಲ ಸಲ್ಲದ ಅಪವಾದಗಳು ಶುರುವಾದೋ. ಯಾವ ಮಹಾರಾಜನಿಗೆ ನೆಮ್ಮದಿ ಇಲ್ಲ. ಎಲ್ಲಿ ನೋಡಿದರೂ ಕೂಡ ಅವಹೇಳನ, ದುರಾಚಾರಿ ಎಂದು ದೂರುವರೆ ಜಾಸ್ತಿ ಆಗೋದ್ರು. ರಾಜಾದಿರಾಜನಾದರೂ ಕೂಡ ದಿಕ್ಕೆಟ್ಟು ಕಂಗೆಟ್ಟು ಮಹಾರಾಜ ಪಟ್ಟಣವ ಬಿಟ್ಟ, ತಟ್ಟಡವಿಯ ಕಡೆ ನಡೆದ. ಕಲ್ಲು ಮುಳ್ಳನ್ನದ ಬೆಟ್ಟ ಗುಡ್ಡಗಳನ್ನು ಹಳ್ಳ ಕೊಳ್ಳಗಳನ್ನು ಇಳಿಯುತ್ತ ಜಾರುತ್ತ ಬೀಳುತ್ತಾ ಆ ಗಾಯದ ನೋವನ್ನು ತಡೆಯಲಾರದೆ ಬದುಕಲು ಬೇಡವೋ ಪರಮಾತ್ಮ, ನಾನೀ ಭೂಮಿಗೆ ಭಾರವಾಗ್ಬಿಟ್ಟೆ, ನನ್ನನ್ನು ಉಳಿಸ್ಕೊಂಡಿದ್ದೀಯಲ್ಲ ಯಾಕೆ? ಬೇಗ ನಿನ್ನ ಪಾದ ಸನ್ನಿಧಿ ಕರ್ಕೊಬಿಡು, ನನಗೆ ಈ ಜನ್ಮ ಬೇಡ ಬೇಡ. ನೋಡಿ, ಅದಕ್ಕೆ ಹೇಳ್ತಾರೆ, ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆಯಂತೆ. ಒಂದು ಗಳಿಗೆಗೆ ಸಂತೋಷವನ್ನ, ನೆಮ್ಮದಿಯನ್ನ, ಸುಖವನ್ನ, ಹಣ, ಐಶ್ವರ್ಯ ಎಲ್ಲ ಕೊಡೋನು ಅವನೇನೆ. ಒಂದು ಗಳಿಗೆಗೆ ಆಗಲೇ ಈ ಪ್ರಪಂಚವೇ ಬೇಡ ನನಗೆ, ಪ್ರಪಂಚ ಸಾಕು, ನನ್ನನ್ನು ಬೇಗ ಕರ್ಕೋಂತಕ್ಕಂಥ ಸ್ಥಿತಿಗೆ ತರುವನು ಅವನೇ. ಅದಕ್ಕೋಸ್ಕರವೇ ನಾವು ಆ ಶನಿದೇವರನ್ನ ಅಷ್ಟೊಂದು ಭಕ್ತಿಯಿಂದ ಭಯದಿಂದ ಪೂಜೆ ಮಾಡ್ತೀವಿ. ಇಲ್ಲವಾದ್ರೆ ಯಾರೂ ಪೂಜೆ ಮಾಡ್ತಿರ್ಲಿಲ್ಲ. ಅದೇ ವೆಂಕಟರಮಣ ಸ್ವಾಮಿ ಅಂದ್ರೆ ಅವನೇ ಮರಿ ಕೂತು ಸುಮ್ಮನೆ ಬಿಡು ಅವನೇನು. ಆದರೆ ಶನಿದೇವರು ನೋಡಿ ಅಪ್ಪ, ಕೈ ಮುಗಿಬೇಕಾಗುತ್ತೆ. ಹೀಗಿರಬೇಕಾದ್ರೆ ಯಾವ ಮಹಾನುಭಾವನಾತಕ್ಕಂಥ ಸತ್ಯೇಂದ್ರ ಚೋಳ ರಾಜ್ಯವನ್ನು ತೊರೆದು ಕಾಡು ಪಾಲಾಗಿ ಶನಿದೇವ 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 ದಯ ಬಾರದೇನೋ ದಿನಕರ ಕುವರ ದೇವಾ ಶನಿದೇವ ದಯಾಮಯ ಛಾಯಾ ದಯ ಬಾರದೇನೋ ದಿನಕರ ಕುವರ, ದಯ ಬಾರದೇನೋ ದಿನಕರ ಕುವರ, ಏತಕೋ ಕೋಪ ಪಾಮರರೊಳು ನಿನಗೆ, ಏತಕೋ ಕೋಪ ಸಾಕು ಮಾಡಯ್ಯ ಶನಿವಾರ, ಸಾಕು ಮಾಡಯ್ಯ ದೇವ, ಸಾಕು ಮಾಡಯ್ಯ. ಪುರವನೆ ಬೀಳಿಸಿದೆ ಅಡವಿಯೊಳಗೆ, ಪುರವನೆ ಬೀಳಿಸಿದೆ ಅಡವಿಯೊಳಗೆ, ಕಡು ಪಾಪಿಯ ಎನಿಸಿದೆ ನನ್ನ. ದೇವ ಪರಮಾತ್ಮ, ಕಡು ಪಾಪಿಯ ಎನಿಸಿದೆ ನನ್ನ, ಏತಕೋ ಈ ಕೋಪ ದೇವ, ತಾಳೆನೋ ನಿನ್ನ ತಾಪ. ಏತಕೋ ಈ ಕೋಪ ದೇವ ತಾಳೆನೋ ಈ ತಾಪ, ದೇವ ಸಹಿಸೆನೋ ಈ ತಾಪ. ದಯಮಾಡಬೇಡೋ ದಿನಕರ ಕುಂದರ, ದಯಮಾಡಬೇಡೋ. ಶನಿರಾಜ, ಪರಮಾತ್ಮ, ಪರಮಾತ್ಮ ದಯಾ. ಹಳ್ಳ ಕೊಳ್ಳದ ನೀರನ್ನು ಕುಡಿಯುತ್ತಾ, ಕಲ್ಲು ಮುಳ್ಳನ್ನು ತುಳಿಯುತ್ತಾ, ಬೆನ್ನಿನಲ್ಲಾಗಿರ್ತಕ್ಕಂಥ ನೊಣದ ಗಾಯದ ನೋವನ್ನು ತಡೆಯಲಾರದೆ ಆ ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ, ರಕ್ತ ಕೀವು ಹರಿಯುತ್ತಿದೆ ಮಹಾರಾಜನಿಗೆ. ಭ್ರಷ್ಟನಾದ ಗಡ್ಡ ಮೀಸೆಗಳು ಬೆಳೆಕೊಂಡು ಹುಚ್ಚನಂತೆ ತಾನು ಹೋಗ್ತಾ ಇದ್ದಾನೆ. ಹುಚ್ಚನಂತೆ ದಿಕ್ಕೆಟ್ಟ ಪರದೇಶಿ ಆಗ್ಬಿಟ್ಟ. ಇತ್ತ ಬಾ ಎನ್ನುವರಿಲ್ಲ, ಎತ್ತ ಹೋಗುವೆ ಅಂತ ಕೇಳೋರು ಯಾರು ಗತಿ ಇಲ್ಲ. ನಡುಕಾಡೊಳಗೆ ಆ ಕಡು ಬಿಸಿಲಿನ ತಾಪವನ್ನು ಸಹಿಸಲಾರದೆ ನಡೆದುಕೊಂಡು ಹೋಗ್ತಾ ಇದ್ರೆ ಆಕಾಶ ಮಾರ್ಗದಲ್ಲಿ ಯಾವ ಬ್ರಹ್ಮಮಾನಸ ಪುತ್ರರಾದ ನಾರದ ಮಹರ್ಷಿಗಳು ಕೈಯಲ್ಲಿ ತಾಳವನ್ನು ಹಿಡ್ಕೊಂಡು ಆ ತಂಬೂರಿಯನ್ನು ನುಡಿಸಿಕೊಂಡು ಆ ಭಗವಂತನ ನಾಮ ಸ್ಮರಣೆಯನ್ನ ಅಡಿಗಡಿಗೆ ಅಡಿಗಡಿಗೆ ಬಿಡದಲೇ ಜಪ ಮಾಡಿಕೊಂಡು ಭಗವಂತನ ಬಿರುದಾವಳಿಗಳನ್ನು ಧರಿಸಿಕೊಂಡು ನಾರಾಯಣ ನಾರಾಯಣ ನಾರಾಯಣ. ಶನಿ ಶನಿ ಎನ್ನುತ್ತ ನೀ ಆಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ಶನಿ ಶನಿ ಎನ್ನುತ್ತ ನೀ ಆಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ಬಣ್ಣಿಸಲಾಗದ ಆನಂದ ಕಾಣುವೆ ಆಗ ನೀ ಕಂದ. ಪ್ರೇಮದಿ ಕರೆದರೆ ಬಾಯನ್ನು ಎಲ್ಲಿದ್ದರೂ ಅವನು ಆಲಿಸುವ. ಅಮ್ಮನ ಕೂಗಿಗೆ ಹೂಗೊಡುವ, ಹಸು ಕಂದನು ಹಾಗೆ ಬಳಿ ಬರುವ, ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವನು. ನಾರಾಯಣ ನಾರಾಯಣ. ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವನು. ಶನಿ ಶನಿ ಎನ್ನುತ್ತ ನೀ ಹಾಡು, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ಪ್ರೇಮದಿ ಕರೆದರೆ ಬಾಯನ್ನು ಎಲ್ಲಿದ್ದರೂ ಅವನು ಆಲಿಸುವ. ಅಮ್ಮನ ಕೂಗಿಗೆ ಹೂಗೊಡುವ, ಹಸು ಕಂದನ ಹಾಗೆ ಬಳಿ ಶನಿಯನ್ನು ಸನಿ ಹಾಡು, ಶನಿ ಮಹಾತ್ಮನ ಮಹಿಮೆಯ ನೀ ನೋಡು. ನಾರಾಯಣ ನಾರಾಯಣ. ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿದೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಧನಿಯನ್ನು ಕೂಡಿಸಿ ಹಾಡುತ್ತಿದೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಈ ಶನಿ ದೇವನ ಕಾಣುತ್ತಿದೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಶನಿ ದೇವನ ಕಾಣುತ್ತಿದೆ. ನೀ ಹಾಡು, ಶನಿ ಮಹಾತ್ಮನ ಮಹಿಮೆಯ ನೀ ನೋಡು. ಶನಿ ಶನಿಯನ್ನು ನೀ ನೋಡು. ಶನಿ ಮಹಾತ್ಮನ ಮಹಿಮೆಯ ನೀ ನಾರಾಯಣ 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 ಅಂತ ಬರ್ತಾ ಇದೆ. ಹುಚ್ಚನಂತೆ ದಿಕ್ಕೆಟ್ಟು ಹೋಗುತ್ತಿರುವ ಪರದೇಶಿಯಂತೆ ಹಾ ಮಹಾರಾಜನನ್ನ ಆಕಾಶ ಮಾರ್ಗದಲ್ಲಿ ಹೋಗ್ತಕ್ಕಂಥ ನಾರದ ಮಹರ್ಷಿಗಳು ನೋಡ್ಬಿಟ್ರು. ಅಯ್ಯೋ ಅಯ್ಯೋ, ಯಾರೀತ, ಯಾರಿರಬಹುದು, ನೋಡಲೇಬೇಕು ಅಂತ ಹೇಳಿ ಆ ಸತ್ಯೇಂದ್ರ ಚೋಳ ಮಹಾರಾಜನ ಎದುರಿಗೆ ಶ್ರೀಮದ್ರಮಾರಮಣ ಗೋವಿಂದ. ನಾರದ ಮಹಾತ್ಮರು ಪ್ರತ್ಯಕ್ಷರಾದೊಡನೆಯೇ ಗಡಗಡನೆ ನಡುಗುತ್ತಾ ಎರಡು ಕೈಗಳನ್ನು ಜೋಡಿಸಿ ಹೇಳ್ತಾ ಇದ್ದಾನೆ ಆ ಸತ್ಯೇಂದ್ರ ಚೋಳ, ನಮೋ ನಮೋ ಬ್ರಹ್ಮಮಾನಸ ಪುತ್ರ ನಾರದನು, ದೀರ್ಘಾಯುಷ್ಮಾನ್ ಭವ. ಇವನ್ನೆಲ್ಲೋ ನಾನು ನೋಡ್ದಾಗಿದೆಯಲ್ಲ, ಎಲ್ಲೋ ನೋಡಿದಂತಿದೆ, ನೀ ಯಾರಪ್ಪ? ಬೈಕಡಿಗೆ ನಾನೆಲ್ಲೋ ನೀನು ನೋಡ್ದಾಗಿದೆಯಲ್ಲ,
ಕೈ ಕಟ್ ಮಾಡ.
ಈ ನಿನ್ನ ಮುಖಾರವಿಂದವನ್ನ, ಈ ನನ್ನ ನಯ ಅಭಿನಯವನ್ನು ಕಂಡಿದ್ರೆ ನಾನು ನೋಡ್ದಾಗ ಜ್ಞಾಪಕ ಬರ್ತಾ ಇದೆ, ದಯಮಾಡಿ ನೀನು ಯಾರು ಹೇಳು. ನಾರಾಯಣ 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 ನಾರಾಯಣ. ಯಾವ ಸತ್ಯೇಂದ್ರ ಚೋಳ ಮಹಾರಾಜ ಹೇಳ್ತಾ ಇದ್ದಾನೆ, ಮಹಾಸ್ವಾಮಿ, ಗುರು ದರಿಯದೆ ಹೋದಿರಾ ಗುರುಗಳೇ ನೀವು, ನನ್ನ ಗುರುತು ನಿಮಗೆ ಸಿಗಲಿಲ್ವೇ? ನೀವು ಅದೆಷ್ಟೋ ಸಾರಿ ನನ್ನ ಅರಮನೆಗೆ ಬಂದಾಗ ನಿಮ್ಮ ಪಾದ ಸೇವೆಯನ್ನು ಮಾಡಿ ಭೋಜನಕ್ಕಿಟ್ಟು ನಿಮ್ಮನ್ನು ಸಂತೈಸಿ ನಿಮ್ಮನ್ನು ಬೀಳ್ಕೊಡುತ್ತಿದ್ದ ನಾನು ಸತ್ಯೇಂದ್ರ ಚೋಳ ಮಹಾರಾಜನಲ್ವೇ ಗುರುಗಳೇ? ನಾರಾಯಣ ನಾರಾಯಣ ನಾರಾಯಣ. ಯಾ ನೀನು ಸತ್ಯೇಂದ್ರ ಚೋಳ ಮಹಾರಾಜ, ಇದೇನೆಯ ಮಂದಿ ಮಾರ್ಬಲ ಮಹಾರಾಣಿ ಐಶ್ವರ್ಯವನ್ನೆಲ್ಲ ಬಿಟ್ಟು ಈ ಕಾಡಲ್ಲಿ ರೀತಿಯಾಗಿ? ಸ್ವಾಮಿ, ಇದಕ್ಕೆಲ್ಲ ಕಾರಣ ಗ್ರಹಚಾರ.
ಗ್ರಹಚಾರಗಳಿಗೆಲ್ಲ ಒಡೆಯನಾಗ್ತಕ್ಕಂಥವನು ಅವನು. ಆ ಶನೇಶ್ವರ ಸ್ವಾಮಿಯ ಕಾಟಸ್ವಾಮಿ, ಅದಕ್ಕೆ ಈ ಗತಿ ಬಂದಿದೆ. ನನ್ನಂಥ ಪಾಪಿಗಳು ಬದುಕಿರಬಾರದು. ಈ ಪ್ರಪಂಚ ಇರಲೋ ಸಾಯಲೋ ಎಂಬ ಯಾತನೆ ನಾನು ಅನುಭವಿಸ್ತಾ ಇದ್ದೀನಿ. ಊಟಕ್ಕಾಗಿ ಕುಳಿತರೆ ತಿನ್ನುವ ಅನ್ನ ಉಳುವಾಗುತ್ತೆ. ಬೆನ್ನಿನಲ್ಲಿ ಬೆನ್ನು ಬಡಿಯತಕ್ಕಂಥ ಗಾಯವಾಗಿ ಆ ಗಾಯದ ನೋವನ್ನು ತಡೆಯಲಾರದೆ ಸಂಕಟ ಪಡ್ತಾ ಇದ್ದೀವಿ. ನನ್ನಂಥವ್ರು ಭೂಮಿಗೆ ಭಾರ ಸ್ವಾಮಿ, ನಮ್ಮಂಥವ್ರು ಉಳಿಯಬಾರದು, ಉಳಿಯಬಾರದು. ನಾರಾಯಣ ನಾರಾಯಣ ನಾರಾಯಣ. ಏನೆಯ ಮಹಾರಾಜ, ಈ ಪ್ರಪಂಚದಲ್ಲಿ ನಿನಗೆ ಬಂದಿರತಕ್ಕಂಥ ಕಷ್ಟವನ್ನೇ ಬಹಳ ದೊಡ್ಡ ಕಷ್ಟ ಅಂತ ಹೇಳ್ಕೊತಾ ಇದೀಯ. ನಿನಗಿಂತಲೂ ಅತಿಯಾದ ಕಡು ಕಷ್ಟವನ್ನು ಪಟ್ಟಂತವ್ರು ಈ ಜಗತ್ತಿನ ಅದೆಷ್ಟು ಜನ ಇದ್ದಾರೆ. ಲೆಕ್ಕ ಹಾಕ್ತಾ ಹೋದ್ರೆ ದೊಡ್ಡ ಪಟ್ಟಿನೇ ಆಗುತ್ತೆ. ನಳ, ಹರಿಶ್ಚಂದ್ರ, ಪುರೂರವ, ಮಹಂದಾತ, ಜಗದ್ರಕ್ಷಕನಾದ ಶ್ರೀರಾಮಚಂದ್ರ, ಸತ್ಯಸಂಧರಾದ ಪಾಂಡವರು, ಇನ್ನು ಹುಲು ಮನುಜರನ್ನ ಹೇಳ್ತಾ ಹೋದ್ರೆ ಕೋಟಿಗಟ್ಟಲೆ ಇದ್ದಾರಪ್ಪ. ಅವರೆಲ್ಲ ಪಟ್ಟಿರ್ತಕ್ಕಂಥ ಕಷ್ಟದಲ್ಲಿ ನಿನ್ನ ಕಷ್ಟ ಒಂದು ಎಳ್ಳಿನ ಮನೆಯಷ್ಟು ಕೂಡ ಸಮನಲ್ಲ. ಅವರ ಮಾತೆಲ್ಲ ಏಕೆ? ಈ ಕಲಿಯುಗದಲ್ಲಿ ರಾಜ ವಿಕ್ರಮ ಪಟ್ಟಂತ ಕಷ್ಟವನ್ನು ನೆನೆಸಿಕೊಳ್ಳುವುದಾದರೆ ಆ ವಿಕ್ರಮ ಮಹಾರಾಜ ಪಟ್ಟಂತ ಕಷ್ಟದಲ್ಲಿ ಒಂದು ಮುಳ್ಳಿನ ಮನೆಯಷ್ಟು ಕೂಡ ನೀನು ಪಡುತ್ತಿಲ್ಲಪ್ಪ ಕಷ್ಟವನ್ನು ಅಂದಾಗ ಸತ್ಯೇಂದ್ರ ಚೋಳ ಮಹಾರಾಜ ಹೇಳ್ತಾನೆ, ಗುರುಗಳೇ, ಗುರುಗಳೇ, ಶನಿ ಪೀಡಿದಂಥವರ ಕಥೆಯನ್ನು ಕೇಳಿದ್ಯಾ ಆದರೆ ಆ ಶನಿದೇವ ಶಾಂತನಾಗ್ತಾನೆ ಅಂತ ನಾನು ಹಲವಾರು ಪ್ರವಚನಗಳಲ್ಲಿ, ಹಲವಾರು ಭಾಗವತದಲ್ಲಿ ನಾನು ಕೇಳಿದ್ದೇನೆ. ದಯಮಾಡಿ ಆ ಶನಿ ಕಾಟ ಕೊಟ್ಟಂತ ವಿಕ್ರಮಾದಿತ್ಯನ ಚರಿತ್ರೆ ನನಗೆ ಹೇಳಿ ನನ್ನನ್ನು ಕೃತಾರ್ಥನಾಗಿ ಮಾಡಿ, ನನಗೆ ಬಂದಿರುವ ಕಷ್ಟವನ್ನು ದೂರ ಮಾಡಿ ಅಂದಾಗ, ನೋಡಿ, ಈ ನಾವು ಕಥೆಯನ್ನು ಮಾಡಿಸ್ಬೇಕಾದ್ರೆ ಏನು ಕಾರಣ ಅಂದ್ರೆ ಆ ಕಾರಣ ಇಲ್ಲೇ ಹುಟ್ಟುತ್ತೆ. ಶನಿ ಪೀಡಿದಂಥವರ ಕಥೆಯನ್ನು ಕೇಳಿದ್ಯಾ ಆದರೆ ಶನಿ ದೋಷ ನಿವಾರಣೆ ಆಗುತ್ತಂತೆ. ಅದಕ್ಕೋಸ್ಕರವೇ ಸತ್ಯೇಂದ್ರ ಚೋಳ ಮಹಾರಾಜನಿಗೆ ನಾರದ ಮಹರ್ಷಿಗಳು ಆ ರಾಜಾವಿಕ್ರಮನ ಚರಿತ್ರೆಯನ್ನ ಹೇಳುವುದಕ್ಕಿಂತ ಮುಂಚೆ ಹೇಳ್ತಾರಂತೆ, ಅಪ್ಪ, ಆ ಶನೇಶ್ವರ ಸ್ವಾಮಿಯನ ಕಥೆಯನ್ನು ಹೇಳಬೇಕಾಗಲಿ, ಕೇಳಬೇಕಾಗಲಿ, ಪಠಣಗೈಯಬೇಕಾಗಲಿ, ಪೂಜಿಸಬೇಕಾಗಲಿ, 9 ಬಗೆಯ ಧಾನ್ಯವನ್ನು ಪೂಜೆಗಾಗಿತ್ತು, 9 ಬಗೆಯ ಪತ್ರೆಗಳನ್ನು, ಒಂದೊಂದು ಗ್ರಹಕ್ಕೆ ಒಂದೊಂದು ರೀತಿಯಾದ ಪತ್ರೆ, 9 ಬಗೆಯ ಧಾನ್ಯ, 3 ಬಗೆಯ ಎಣ್ಣೆಯಿಂದ ದೀಪವನ್ನು ಹತ್ತಿಸಿ, 9 ಬಗೆಯ ಪುಷ್ಪದಿಂದ ಅಲಂಕಾರ ಮಾಡಿ, ದೀಪ ಧೂಪ ನೈವೇದ್ಯಾದಿಗಳಿಂದ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಇತ್ತ ಧ್ಯಾನವೇ ಗಂಧ, ಚಿತ್ತವೇ ಅಕ್ಷತೆ, ತನು ಮನವನ್ನು ನೈವೇದ್ಯವನ್ನಾಗಿ ಭಗವಂತನು ಕೊಡಬೇಕು. ಯಾರೋ ಮಾಡ್ತಾರೆ ಅಂತ ಆಡಂಬರ ಪೂಜೆ ಮಾಡಬಾರ್ದು. ಇತ್ತ ನಮ್ಮ ಧ್ಯಾನವೇ ಗಂಧವಾಗಿರಬೇಕು, ಚಿತ್ತವೇ ಅಕ್ಷತೆಯಾಗಿರಬೇಕು, ನಮ್ಮ ತನು ಮನವನ್ನು ನೈವೇದ್ಯವನ್ನಾಗಿಟ್ಟು ಆ ಭಗವಂತನ ಪ್ರಾರ್ಥನೆ ಮಾಡ್ಕೋಬೇಕಪ್ಪ ಅಂದಾಗ ಯಾವ ಸತ್ಯೇಂದ್ರ ಚೋಳ ಮಹಾರಾಜ ಹೇಳ್ತಾನೆ, ಗುರುಗಳೇ, ಈ ಕಾಡಿನಲ್ಲಿ ನಾನೇನನ್ನು ತರಲು ಸಾಧ್ಯವಿಲ್ಲ, ದಯಮಾಡಿ ಆ ರಾಜ ವಿಕ್ರಮನ ಚರಿತ್ರೆ ನನಗೆ ಹೇಳಿ ಎಂದಾಗ, ಹಸಿರು ಹುಲ್ಲಿನ ಮೇಲೆ ಕುಳ್ಳಿರಿಸಿದರೋ ರಾಜನ ಯಾವ ರೀತಿ ಕುಂಡ್ರಿಸಿದ್ರು? ಪದ್ಮಾಸನವನ್ನ ಕುಂಡ್ರಿಸಿದ್ರು. ಪದ್ಮಾಸನ ಅಂದ್ರೆ ಈಗ ಯಾರಿಗೂ ಗೊತ್ತಿಲ್ಲ, ಅದೆಲ್ಲ ಯೋಗಾಸನದಲ್ಲಿ ಬರ್ತದೆ. ಋಷಿಗಳು, ತಪಸ್ವಿಗಳು, ಯೋಗಿಗಳು, ಜ್ಞಾನಿಗಳು ಆಗಿನ ಕಾಲದಲ್ಲಿ ಆ ಪದ್ಮಾಸನವನ್ನ ಕುಳಿತುಕೊತಾ ಇದ್ರು. ಪರಮಾತ್ಮ ಪ್ರತ್ಯಕ್ಷ ಮಾಡಬೇಕಾದ್ರೆ, ಅವನನ್ನು ಧ್ಯಾನ ಮಾಡಬೇಕಾದ್ರೆ ಬೆಳಗಿನ ಜಾವದಲ್ಲಿ ಆ ಪದ್ಮಾಸನ ಸ್ಥಿತಿಯಲ್ಲಿ ಕುಂತ್ಕೊಂಡ್ರೆ ಪರಮಾತ್ಮ ಅವರು ಒಲಿತಾ ಇದ್ದ. ಈ ಯೋಗಾಸನ ಮಾಡೋರು ಸಾಮಾನ್ಯವಾಗಿ ಗೊತ್ತಾಗುತ್ತೆ. ಪದ್ಮಾಸನ ಅಂದ್ರೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಬಲಗಡೆ ಇಮ್ಮಡಿಯನ್ನು ತೆಗೆದು ಎಡಗಡೆ ತೊಡೆ ಮೇಲಿಟ್ಟು, ಎಡಗಡೆ ಇಮ್ಮಡಿಯನ್ನು ತೆಗೆದು ಬಲಗಡೆ ತೊಡೆಯ ಮೇಲಿಟ್ಟು, ಎದೆಯನ್ನು ಹುಬ್ಬಿಸಿ ನೀಳವಾಗಿ ಉಸಿರನ್ನು ಸೇರ್ ಬಿಡ್ತಾ ಇದ್ರೆ ಅದು ಸಮಸ್ಥಿತಿಗೆ ನಿಂತುಕೊಂಡ್ರೆ ಅದಕ್ಕೆ ಪದ್ಮಾಸನ ಅಂತ ಹೇಳ್ತಾರೆ. ಆಗ ಭಗವಂತನನ್ನು ನಾವು ನಿಜವಾಗ್ಲೂ ಕಾಣ್ಬೋದಂತೆ, ಮೂರನೇ ಕಣ್ಣನ್ನು ತೆರೆದು. ಅಂತಹ ಪದ್ಮಾಸನ ಸ್ಥಿತಿಯಲ್ಲಿ ಯಾವ ಸತ್ಯೇಂದ್ರ ಚೋಳ ಮಹಾರಾಜನ ಕುಳ್ಳಿರಿಸಿ ಈ ರಾಜ ವಿಕ್ರಮನ ಚರಿತ್ರೆಯನ್ನ ಯಾವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ, ಶನಿದೇವರ ಪಾದಕ್ಕೆ ಗೋವಿಂದ, ಆಂಜನೇಯ ವರದ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ.